ಭಾರತ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ರಾಷ್ಟ್ರ. ಅನೇಕ ರಾಜಕೀಯ, ಆರ್ಥಿಕ, ಸಾಮಾಜಿಕ ಬದಲಾವಣೆಗಳನ್ನು ಕಂಡ ನಂತರ ಪ್ರಸ್ತುತ ಮತ್ತೊಮ್ಮೆ ಅಮೃತ ಕಾಲದಲ್ಲಿ ನಾವಿದ್ದೇವೆ. ಭಾರತದ ಸ್ವಾತಂತ್ರ್ಯದ ಅಮೃತ ಮಹೋತ್ಸವವನ್ನು ಆಚರಿಸುವ ಹೊತ್ತಿಗೆ ಅನೇಕ ಯೋಜನೆಗಳನ್ನ, ಅಭಿಯಾನಗಳನ್ನ ಕೇಂದ್ರ ಸರ್ಕಾರ ಕೈಗೊಂಡಿತ್ತು. ಅದರ ಒಂದು ಭಾಗವಾಗಿ ಬಂದಂತಹ ಒಂದು ಅಭಿಯಾನ ಹರ್ ಘರ್ ತಿರಂಗಾ. ಹರ್ ಘರ್ ತಿರಂಗಾ ಅಂದ್ರೆ ಪ್ರತಿ ಮನೆಯಲ್ಲೂ ತ್ರಿವರ್ಣ ಅಂತೇಳಿ ಅರ್ಥ. ಆದ್ರೆ ಈ ಅಭಿಯಾನವನ್ನ ಆಚರಿಸಿದ್ರೆ ಮಾತ್ರ ದೇಶಭಕ್ತಿಯ ಅಭಿವ್ಯಕ್ತಿ ಆಗೋದಾ ಅನ್ನುವಂತಹ ಪ್ರಶ್ನೆ ಕೆಲವರು ಕೇಳಿದ್ರು. ಹರ್ ಘರ್ ತಿರಂಗಾ ಸೇರಿದಂತೆ ಇಂತಹ ರಾಷ್ಟ್ರೀಯ ಅಭಿಯಾನಗಳಲ್ಲಿ ನಾಗರಿಕರಾಗಿ ನಾವ್ಯಾಕೆ ಭಾಗವಹಿಸಬೇಕು ಅನ್ನುವಂಥದ್ದನ್ನ ಸಂಕ್ಷಿಪ್ತವಾಗಿ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಮೊದಲನೆಯದಾಗಿ, ಈ ರಾಷ್ಟ್ರದ ಸಾರ್ವಭೌಮತ್ವದ ಗುರುತಾಗಿ ಯಾವೆಲ್ಲ ಚಿಹ್ನೆಗಳನ್ನ ನಾವು ಗುರುತಿಸ್ತೇವೆಯೋ ಅವುಗಳಿಗೆಲ್ಲವೂ ಗೌರವವನ್ನ ಸಮರ್ಪಿಸಬೇಕಾದ್ದು ನಮ್ಮ ಮೂಲಭೂತ ಕರ್ತವ್ಯ. ಅನೇಕ ಸಂದರ್ಭದಲ್ಲಿ ನಮ್ಮ ಮೂಲಭೂತ ಹಕ್ಕುಗಳ ಕುರಿತಾಗಿ ಮಾತನಾಡುವಂತಹ ನಾವು ನಮ್ಮ ಮೂಲಭೂತ ಕರ್ತವ್ಯವನ್ನು ಕೂಡ ನೆನಪಿನಲ್ಲಿಟ್ಕೊಳ್ಬೇಕು. ನಮ್ಮ ಸಂವಿಧಾನದ 4ನೇ ಭಾಗದ ವಿಧಿ 51A ಅಡಿಯಲ್ಲಿ ಬರುವಂತಹ ಮೂಲಭೂತ ಕರ್ತವ್ಯಗಳಲ್ಲಿ ಮೊದಲನೇ ಅಂಶವೇ ನಮ್ಮ ಸಂವಿಧಾನ ಮತ್ತು ರಾಷ್ಟ್ರೀಯ ಚಿಹ್ನೆಗಳಿಗೆ ಗೌರವವನ್ನು ಕೊಡಬೇಕು ಅನ್ನೋದನ್ನ ತಿಳಿಸ್ಕೊಡತ್ತೆ. ಅದರಲ್ಲಿ ರಾಷ್ಟ್ರೀಯ ಚಿಹ್ನೆಯಾಗಿರುವಂತಹ ನಮ್ಮ ಧ್ವಜಕ್ಕೂ ಕೂಡ ನಾವು ಗೌರವವನ್ನು ನೀಡಬೇಕು ಅನ್ನೋದನ್ನ ತಿಳಿಸ್ಕೊಡತ್ತೆ. ಹಾಗಾಗಿ ಯಾಕೆ ಹರ್ ಘರ್ ತಿರಂಗಾ ಅಥವಾ ಪ್ರತಿ ಮನೆಯಲ್ಲೂ ತ್ರಿವರ್ಣವನ್ನ ಹಾರಿಸಿ ರಾಷ್ಟ್ರದ ಮೇಲಿರುವಂತಹ ಅಭಿಮಾನವನ್ನ ವ್ಯಕ್ತಪಡಿಸಬೇಕು ಅಂತ ಹೇಳಿದ್ರೆ ಅದು ನಮ್ಮ ಮೂಲಭೂತ ಕರ್ತವ್ಯವೂ ಹೌದು ಅನ್ನೋದನ್ನ ನೆನಪಿನಲ್ಲಿಡಬೇಕು. ಎರಡನೇದಾಗಿ, ನಮ್ಮ ಧ್ವಜದ ಕುರಿತಾಗಿಯೇ ನಾವು ತಿಳ್ಕೊಳ್ಳುವಂತಹ ಸಂಗತಿ ಅನೇಕ ಇದೆ. ಆ ಕಾರಣಕ್ಕಾಗಿ ಹರ್ ಘರ್ ತಿರಂಗಾ ಅಭಿಯಾನ ನಮ್ಮೆಲ್ರಿಗೂ ಕೂಡ ಪ್ರೇರಣೆಯನ್ನ ನೀಡುತ್ತೆ. ನಮ್ಮ ಧ್ವಜದಲ್ಲಿ ಇರುವಂತಹ ಬಣ್ಣಗಳು, ಅದು ಕೇಸರಿ, ಬಿಳಿ, ಹಸಿರು. ಈ ಬಣ್ಣಗಳ ಮಹತ್ವವೇನು ಅನ್ನೋದನ್ನ ನಾವು ತಿಳ್ಕೊಳ್ಳುವಂತಹ ಒಂದು ಸಂದರ್ಭ ಈ ಸಂದರ್ಭವೂ ಆಗಿರಬಹುದು ಅಂತ ಹೇಳಿ. ಕೇಸರಿ ಬಣ್ಣ ತ್ಯಾಗ ಮತ್ತು ಶೌರ್ಯಗಳ ಪ್ರತೀಕ, ಈ ನಾಡಿನ ಅಸ್ಮಿತೆ. ನಮ್ಮ ಪ್ರಾಚೀನ ಋಷಿಮುನಿಗಳಿಂದ ಹಿಡಿದು ಅನೇಕ ರಾಜಮನೆತನಗಳು ತಮ್ಮ ಸಾಮ್ರಾಜ್ಯದ ಧ್ವಜವಾಗಿ ಅಳವಡಿಸಿಕೊಂಡಂತಹ ಬಣ್ಣ ಯಾವುದು ಅಂತ ಕೇಳಿದ್ರೆ ಅದು ಕೇಸರಿ. ಅದು ಮಹಾಭಾರತದ ಅರ್ಜುನನ ರಥದ ಮೇಲಿಂದ ಹಿಡಿದು ಶಿವಾಜಿ ಸ್ಥಾಪಿಸಿದಂತಹ ಹಿಂದೂ ಸಾಮ್ರಾಜ್ಯದ ಧ್ವಜದವರೆಗೂ ಅದರ ಬಣ್ಣ ಕೇಸರಿಯಾಗಿತ್ತು. ಹಾಗಾಗಿ ಕೇಸರಿ ಈ ನಾಡಿನ ತ್ಯಾಗ ಮತ್ತು ಶೌರ್ಯದ ಪ್ರತೀಕವಾಗಿ ನಮ್ಮ ಕಣ್ಮುಂದಿದೆ. ಎರಡನೆಯ ಬಣ್ಣ ಬಿಳಿ. ಬಿಳಿ ಶಾಂತಿ ಮತ್ತು ಅಹಿಂಸೆಯ ಪ್ರತೀಕ. ಮೂರನೇದಾಗಿ ಹಸಿರು, ಅದು ಸಮೃದ್ಧತೆಯ ಪ್ರತೀಕ. ಹಾಗಾಗಿ ಧ್ವಜದಲ್ಲಿ ಅಳವಡಿಸಿರುವಂತಹ ಬಣ್ಣದ ಮೂಲಕ ನಮಗೆ ಈ ನಾಡಿನ ಅಸ್ಮಿತೆಯನ್ನ ಕೂಡ ಪರಿಚಯಿಸುವಂತಹ ಕಾರ್ಯವಾಗ್ತಿದೆ. ಹಾಗೆಯೇ ಧ್ವಜದಲ್ಲಿರುವಂತಹ ಅಶೋಕ ಚಕ್ರ, ಅಶೋಕ ಚಕ್ರವನ್ನ ಧರ್ಮಚಕ್ರ ಅಂತಲೂ ನಾವು ಕರಿತೇವೆ. 3ನೇ ಶತಮಾನದ ಮೌರ್ಯ ಸಾಮ್ರಾಜ್ಯದ ಅರಸ ಅಶೋಕ ಸ್ಥಾಪಿಸಿದಂತಹ ಸಾರನಾಥ ಸ್ತಂಭದಲ್ಲಿ ಇದ್ದಂತಹ ಚಕ್ರವೇ ಈ ಅಶೋಕ ಚಕ್ರ. ಈ ಅಶೋಕ ಚಕ್ರದಲ್ಲಿರುವಂತಹ 24 ಗೆರೆಗಳು ಬುದ್ಧನಿಂದ ಬೋಧಿಸಲ್ಪಟ್ಟಂತಹ ಬೋಧನೆಗಳನ್ನ ಸಂಕೇತಿಸುತ್ತೆ. ಹಾಗಾಗಿ ನಮ್ಮ ಧ್ವಜದ ಮಹತ್ವ ಹಾಗೂ ಅದು ಸಾರುವಂತಹ ಸಂದೇಶವನ್ನ ತಿಳಿದುಕೊಳ್ಳೋದಕ್ಕೆ ಹರ್ ಘರ್ ತಿರಂಗದಂತಹ ಅಭಿಯಾನ ನಮ್ಗೆ ಸಹಕರಿಸುತ್ತೆ. ಹಾಗೆಯೇ ಹರ್ ಘರ್ ತಿರಂಗದಂತಹ ಅಭಿಯಾನ ಪ್ರಸ್ತುತ ಯುವಜನತೆಯಲ್ಲಿ ಹಾಗೂ ನಾಡಿನ ನಾಗರಿಕರಲ್ಲಿ ರಾಷ್ಟ್ರಭಕ್ತಿಯನ್ನ ಜಾಗೃತಗೊಳಿಸುವಂತಹ ಒಂದು ಅಭಿಯಾನವಾಗಿಯೂ ಕೂಡ ಸಹಕರಿಸುತ್ತೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ವಂದೇ ಮಾತರಂ ಅನ್ನುವಂತಹ ಪಂಚಾಕ್ಷರಿ ಮಂತ್ರ ಸೇರಿದಂತೆ ಅನೇಕ ಹೋರಾಟಗಳು, ಅನೇಕ ಘೋಷಣೆಗಳು ಹೇಗೆ ಅವರನ್ನ ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ಹೋರಾಡೋದಕ್ಕೆ ಪ್ರೇರೇಪಿಸ್ತೋ, ಹಾಗೆ ಇಂದಿನ ಇಂತಹ ಅಭಿಯಾನಗಳು ನಾಗರಿಕರಾಗಿ, ಇಲ್ಲಿನ ಯುವ ಜನತೆಯಾಗಿ ನಾವು ಹೇಗೆ ರಾಷ್ಟ್ರದ ಅಭಿಯಾನದಲ್ಲಿ ಪಾಲ್ಗೊಳ್ಳಬಹುದು, ಹಾಗೆ ನಮ್ಮ ಕರ್ತವ್ಯವನ್ನ ನಾವು ಹೇಗೆ ನಿಭಾಯಿಸಬಹುದು ಅನ್ನೋದನ್ನ ತಿಳಿಸ್ಕೊಡತ್ತೆ. ಇಂತಹ ಅಭಿಯಾನಗಳಲ್ಲಿ ಇಡೀ ರಾಷ್ಟ್ರವಾಗಿ ನಮ್ಮ ಭಾಗವಹಿಸುವಿಕೆ ಹೇಗಿರುತ್ತೆ ಅನ್ನೋದು ಈ ನಾಡಿನ ಐಕ್ಯತೆಯನ್ನ, ಈ ನಾಡಿನ ಒಗ್ಗಟ್ಟನ್ನ ವಿಶ್ವಕ್ಕೆ ಪರಿಚಯಿಸುತ್ತೆ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಂತಹ ಲಕ್ಷಾಂತರ ಜನ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಏನಿದೆ ಅದನ್ನ ಸ್ಮರಿಸುವ ಮೂಲಕ, ಹಾಗೆ ಮುಂದೆ ಈ ನಾಡನ್ನ ಒಂದು ಉನ್ನತ ಸ್ಥಾನಕ್ಕೆ ಕೊಂಡೋಗ್ಬೇಕು ಅನ್ನುವಂತಹ ಜವಾಬ್ದಾರಿಯನ್ನ ಅರಿತು ನಾವು ಕಾರ್ಯಪ್ರವೃತ್ತರಾಗೋದಕ್ಕೆ ಇಂತಹ ಅಭಿಯಾನಗಳು ಸಹಕಾರಿಯಾಗತ್ತೆ ಅನ್ನೋದನ್ನ ನೆನಪಿನಲ್ಲಿಡಬೇಕು. ತ್ರಿವರ್ಣ ಧ್ವಜವೂ ಸೇರಿದಂತೆ ಈ ನಾಡಿನ ಅನೇಕ ರಾಷ್ಟ್ರೀಯ ಚಿಹ್ನೆಗಳೇನಿವೆ ಇವೆಲ್ಲವೂ ಕೂಡ ಈ ನಾಡಿನ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಗುರುತುಗಳಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತೆ. ಹಾಗಾಗಿ ನಮ್ಮ ಸಂಸ್ಕೃತಿಯನ್ನ ಮತ್ತು ನಮ್ಮ ಇತಿಹಾಸವನ್ನ ನಾವು ಗೌರವಿಸೋದಾದ್ರೆ ಈ ರಾಷ್ಟ್ರೀಯ ಚಿಹ್ನೆಗಳನ್ನು ಕೂಡ ಗೌರವಿಸಬೇಕು. ಅದರ ಆಧಾರಿತವಾಗಿ ಬರುವಂತಹ ಅನೇಕ ಅಭಿಯಾನಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಹರ್ ಘರ್ ತಿರಂಗದಂತಹ ರಾಷ್ಟ್ರೀಯ ಅಭಿಯಾನಗಳು ಈ ನಾಡಿನ ಜನರನ್ನ ರಾಷ್ಟ್ರದ ಕುರಿತಾಗಿ ಯೋಚಿಸುವಂತೆ ಮಾಡೋದಲ್ಲದೆ ಸರ್ಕಾರ ಮತ್ತು ಜನರ ನಡುವಿನ ಬಾಂಧವ್ಯವನ್ನ, ಸಮುದಾಯ ಸಮುದಾಯಗಳ ನಡುವಿನ ಒಗ್ಗಟ್ಟನ್ನ ಹೆಚ್ಚಿಸುವುದರ ಜೊತೆಗೆ ಇಂತಹ ರಾಷ್ಟ್ರೀಯ ಚಳುವಳಿಗಳಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಕರ್ತವ್ಯವನ್ನ ನಿಭಾಯಿಸೋದಕ್ಕೂ ಸಹಾಯವನ್ನ ಮಾಡುತ್ತೆ. ಪ್ರಮುಖವಾಗಿ ರಾಷ್ಟ್ರೀಯ ಚಿಹ್ನೆಗಳ ಆಧಾರಿತವಾಗಿ ನಡೆಯುವಂತಹ ಇಂತಹ ಅಭಿಯಾನಗಳು ಆ ಚಿಹ್ನೆಗಳ ಕುರಿತಾಗಿ ಇರುವಂತಹ ಅನೇಕ ಹಿನ್ನೆಲೆಯ ಸಂಗತಿಗಳನ್ನು ಕೂಡ ತಿಳಿಸ್ಕೊಡತ್ತೆ. ಉದಾಹರಣೆಗೆ ಹರ್ ಘರ್ ತಿರಂಗಾ ಈ ರಾಷ್ಟ್ರದ ಧ್ವಜದ ಕುರಿತಾಗಿ ಇರುವಂತಹ ಒಂದು ಅಭಿಯಾನ. ಈ ರಾಷ್ಟ್ರದ ಧ್ವಜವನ್ನ ಹಾರಾಡಿಸಬೇಕು ಅನ್ನುವಂತಹ ಕಾರಣಕ್ಕೆ ನಡೆದಂತಹ ಹೋರಾಟಗಳು, ಅದಕ್ಕೆ ಸಾಕ್ಷಿಯಾದಂತಹ ಅನೇಕ ಸ್ಥಳಗಳನ್ನ ಈ ನಾಡಿನ ಜನತೆಗೆ ಪರಿಚಯಿಸೋದಕ್ಕೆ ಇಂತಹ ಅಭಿಯಾನಗಳು ಸಹಕಾರಿಯಾಗತ್ತೆ. ಉದಾಹರಣೆಗೆ ಜಲಿಯನ್ ವಾಲಾಬಾಗ್ ಆಗಿರಬಹುದು, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೆಯಲ್ಪಡುವಂತಹ ವಿದುರಾಶ್ವತ್ಥ ಆಗಿರಬಹುದು, ಈಸೂರಿನ ಪ್ರದೇಶಗಳಾಗಿರಬಹುದು. ಇಂತಹ ಸ್ಥಳಗಳನ್ನ ಪರಿಚಯಿಸೋದಕ್ಕೂ ಕೂಡ ಈ ಅಭಿಯಾನಗಳು ಸಹಾಯವನ್ನ ಮಾಡುತ್ತೆ. ಇಂತಹ ರಾಷ್ಟ್ರೀಯ ಅಭಿಯಾನಗಳಲ್ಲಿ ನಮ್ಮ ಸಹಭಾಗಿತ್ವ ಜಾಗತಿಕವಾಗಿಯೂ ನಮ್ಮ ರಾಷ್ಟ್ರವನ್ನ ಪ್ರಸ್ತುತಪಡಿಸೋದಕ್ಕೆ ಸಹಕಾರಿಯಾಗತ್ತೆ. ಇಲ್ಲಿನ ಇತಿಹಾಸವನ್ನ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಕಲೆಯನ್ನ, ಹಾಗೆ ಈ ರಾಷ್ಟ್ರದ ಕುರಿತಾಗಿರುವಂತಹ ಅನೇಕ ಸಂಗತಿಗಳನ್ನ ಜಗತ್ತಿಗೆ ಪರಿಚಯಿಸೋದಕ್ಕೆ ಇಂತಹ ಅನೇಕ ಅಭಿಯಾನಗಳು ನಮಗೆ ಸಹಾಯವನ್ನ ಮಾಡತ್ತೆ. ಇದು ಈ ನಾಡಿನ ಪ್ರವಾಸೋದ್ಯಮಕ್ಕೂ ಕೂಡ ಪೂರಕವಾಗಿ ಕಾರ್ಯನಿರ್ವಹಿಸುತ್ತೆ. ಕೊನೆಯದಾಗಿ ಈ ರಾಷ್ಟ್ರದ ಸಾರ್ವಭೌಮತೆಯ ಪ್ರತೀಕವಾಗಿ ಈ ಎಲ್ಲ ರಾಷ್ಟ್ರೀಯ ಚಿಹ್ನೆಗಳು ಕಾರ್ಯನಿರ್ವಹಿಸುತ್ತೆ. ಉದಾಹರಣೆಗೆ ಈ ರಾಷ್ಟ್ರವನ್ನ ಪ್ರತಿನಿಧಿಸುವಂತಹ ಯಾವುದೇ ಕ್ಷೇತ್ರಗಳಲ್ಲಾಗಿರಬಹುದು, ಅಲ್ಲಿ ಭಾರತದ ಪ್ರತಿನಿಧಿತ್ವವನ್ನ ಈ ಚಿಹ್ನೆಗಳ ಮೂಲಕವೇ ನಾವು ಕಾಣಬಹುದು. ಉದಾಹರಣೆಗೆ ಇತ್ತೀಚೆಗೆ ನಮ್ಮ ರಾಷ್ಟ್ರದ ಹೆಮ್ಮೆಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಕೈಗೊಂಡಂತಹ ಚಂದ್ರಯಾನ 3. ಈ ಚಂದ್ರಯಾನ 3ಯಲ್ಲಿ ಬಳಸಲಾದಂತಹ ಅನೇಕ ವಸ್ತುಗಳಲ್ಲೂ ಕೂಡ ನಮ್ಮ ರಾಷ್ಟ್ರೀಯ ಚಿಹ್ನೆಗಳಿರುವುದನ್ನು ನಾವು ಗಮನಿಸಬಹುದು. ಪ್ರಗ್ಯಾನ್ ರೋವರ್ ಯಾವುದು ಚಂದ್ರನ ಮೇಲ್ಮೈ ಮೇಲೆ ಇಳಿತೋ ಅದು ಕೂಡ ಈ ನಾಡಿನ ರಾಷ್ಟ್ರೀಯ ಚಿಹ್ನೆಯನ್ನ ಚಂದ್ರನ ಮೇಲೂ ಅಚ್ಚೊತ್ತಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಹಾಗೆಯೇ ಒಲಿಂಪಿಕ್ಸ್ ಆಗಿರಬಹುದು, ಇನ್ನಿತರ ಕ್ರೀಡಾ ಕ್ಷೇತ್ರಗಳಲ್ಲಿ, ಅದು ವೈಯಕ್ತಿಕ ಕ್ರೀಡಾ ಕ್ಷೇತ್ರಗಳಾಗಿರಬಹುದು ಅಥವಾ ತಂಡವಾಗಿ ಈ ನಾಡನ್ನ ಪ್ರತಿನಿಧಿಸುವಂತಹ ಕ್ರೀಡಾ ಕ್ಷೇತ್ರಗಳಾಗಿರಬಹುದು, ಅಲ್ಲೆಲ್ಲವನ್ನು ಈ ರಾಷ್ಟ್ರವನ್ನ ಪ್ರತಿನಿಧಿಸುವಂತಹ ಕ್ರೀಡಾಪಟುಗಳು ಮತ್ತು ಕ್ರೀಡಾಪಟುಗಳು ಧರಿಸುವಂತಹ ವಸ್ತ್ರಗಳ ಮೇಲೂ ಕೂಡ ನಮ್ಮ ರಾಷ್ಟ್ರದ ಚಿಹ್ನೆಗಳನ್ನ ನಾವು ಕಾಣಬಹುದು. ಹಾಗೆಯೇ ಜಾಗತಿಕ ಮಟ್ಟದಲ್ಲಿ ನಡೆಯುವಂತಹ ಅನೇಕ ಸಭೆಗಳಲ್ಲೂ ಕೂಡ ಈ ರಾಷ್ಟ್ರದ ಪ್ರತಿನಿಧಿತ್ವವನ್ನ ಯಾವುದರ ಮೂಲಕ ಅಳೆಯಲಾಗತ್ತೆ ಅಂತ ಕೇಳಿದ್ರೆ ಅದು ಧ್ವಜದ ಮೂಲಕ ಆಗಿರಬಹುದು ಅಥವಾ ರಾಷ್ಟ್ರೀಯ ಚಿಹ್ನೆಗಳ ಮೂಲಕವೇ ಆಗಿರ್ತದೆ. ಹಾಗಾಗಿ ನಮ್ಮ ರಾಷ್ಟ್ರೀಯ ಚಿಹ್ನೆಗಳನ್ನ, ಧ್ವಜವನ್ನ ಗೌರವಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮ್ಮ ಸಂವಿಧಾನವೂ ಕೂಡ ಮೂಲಭೂತ ಕರ್ತವ್ಯಗಳಲ್ಲಿ ಇದನ್ನ ತಿಳಿಸ್ಕೊಡತ್ತೆ. ನಮ್ಮ ದೇಹದಲ್ಲೇ ನಮ್ಮ ರಾಷ್ಟ್ರವನ್ನ ಕಾಣುವಂತಹ ವಿಶಾಲವಾದ ಕಲ್ಪನೆಯನ್ನ ಇಟ್ಕೊಂಡಂತಹ ನಾವು ಸಾವಿರಾರು ವರ್ಷಗಳ ಕಾಲ ಈ ನಾಡಿನ ಅಸ್ಮಿತೆಯನ್ನ ಉಳಿಸೋದಕ್ಕಾಗಿ ಹೋರಾಟವನ್ನ ಮಾಡಿದಂತಹ ನಾವು ಕೆಲವೇ ಕೆಲವು ದಿನಗಳ ಕಾಲ ಅಥವಾ ಕೆಲವೇ ಕೆಲವು ನಿಮಿಷಗಳ ಕಾಲ ಇಂತಹ ರಾಷ್ಟ್ರೀಯ ಅಭಿಯಾನಗಳಲ್ಲಿ ಪಾಲ್ಗೊಳ್ಳದೆ ಇರೋದಕ್ಕೆ ಸಾಧ್ಯವೇ? ಖಂಡಿತವಾಗಿಯೂ ಇಲ್ಲ. ನಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹರ್ ಘರ್ ತಿರಂಗದಂತಹ ಅನೇಕ ರಾಷ್ಟ್ರೀಯ ಯೋಜನೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳೋಣ. ಯಾಕಂತ ಹೇಳಿದ್ರೆ ತಿರಂಗ ಕೇವಲ ಬಟ್ಟೆಯಲ್ಲ, ಅದು ಭಾರತದ ಅಂತರಂಗ ಅನ್ನೋದನ್ನ ನೆನಪಿನಲ್ಲಿಡೋಣ. ನಮಸ್ಕಾರ.